ನಮ್ಮ ವಂಶಸ್ಥರಿಗೆ ಹಾಗೂ ಸರ್ದಾರ್ ಗುರುಸಿದ್ದಪ್ಪ ವಂಶಸ್ಥರಿಗೆ ವೇದಿಕೆ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಗೌರವ ಸನ್ಮಾನ ಕಾರ್ಯಕ್ರಮ. ದಯಮಾಡಿ ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು. ರಾಣಿ ಚೆನ್ನಮ್ಮ ವಂಶಸ್ಥರಿಗೆ ಹಾಗೂ ಸರ್ದಾರ್ ಗುರುಸಿದ್ದಪ್ಪ ವಂಶಸ್ಥರಿಗೆ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ Siddaramaiah ಸರ್ ಅವರ ಅವರಿಂದ
ರಾಣಿ ಚೆನ್ನಮ್ಮಾಜಿಯವರ ವಂಶಸ್ಥರು ದೇಸಾಯಿನಿ ಅವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಸತ್ಕಾರ ನೆರವೇರ್ತಾ ಇದೆ. ಹಾಗೆ ದೊರೆ ಮಲ್ಲಸರ್ಜ ವಂಶಸ್ಥರಿಗೆ ಸರ್ದಾರ್ ಗುರುಸಿದ್ದಪ್ಪನವರ ವಂಶಸ್ಥರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಇಲ್ಲೇ ಅದಾರ ಅವರು, ಸರ್ದಾರ್ ಗುರುಸಿದ್ದಪ್ಪನವರ ವಂಶಸ್ಥರು. ಗುರುಸಿದ್ದಪ್ಪನವರ ವಂಶಸ್ಥರು ಹೋಗಿದಾರ? ಹಾ ಹಾ ಆಯ್ತು. ಬುಕ್ ಬಿಡುಗಡೆ ಆಯ್ತು ನೋಡಿ. ಬುಕ್ ಬಿಡುಗಡೆ. ಎಲ್ಲಿದಾರ ಗುರುಸಿದ್ದಪ್ಪನವ್ರು? ಇವ್ರು ಹೋಗಿದಾರ ಅವರು. ಕಿತ್ತೂರು ಸೇನೆ ಸೇನಾಧಿಪತಿ ಸರ್ದಾರ್ ಗುರುಸಿದ್ದಪ್ಪ ವಂಶಸ್ಥರಿಗೆ ಹಾಗೂ ರಾಣಿ ಚೆನ್ನಮ್ಮಾಜಿ ವಂಶಸ್ಥರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗೌರವಾರ್ಪಣೆ ನೆರವೇರಿಸ್ತಾ ಇದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ಸರ್ದಾರ್ ಗುರುಸಿದ್ದಪ್ಪ ಅವರ ಕುರಿತು ರಚನೆಯಾದ ಪುಸ್ತಕವನ್ನು ಬಿಡುಗಡೆಗೊಳಿಸಲಿದ್ದಾರೆ. ಅಲ್ಲಿ ಓದ್ದಾರ, ಅವರು ಓದ್ದಾರ. ಧನ್ಯವಾದಗಳು. ಹಾಗೆ ಇವತ್ತಿನ ವಿಶೇಷ ಆಮಂತ್ರಿತರು ಡಾಕ್ಟರ್ ವಿನಯ ವಕ್ಕುಂದ್ ಮೇಡಮ್ ಅವರು ಕೂಡ ಸತ್ಕಾರ ಗೌರವಾರ್ಪಣೆ. ವಿನಯ ವಕ್ಕುಂದ್ ಅವರು ಮೇಡಮ್ ಅವ್ರಿಗೆ ಕೂಡ ಗೌರವಾರ್ಪಣೆ ನೆರವೇರ್ತಾ ಇದೆ. ನಾಡಿನ ಹೆಸರಾಂತ ಸಾಹಿತಿಗಳಾಗಿರ್ತಕ್ಕಂಥ ಡಾಕ್ಟರ್ ವಿನಯ ವಕ್ಕುಂದ್ ಮೇಡಮ್ ಅವ್ರಿಗೆ. ಹೋಗ್ರಿ, ಬೇಗ ಹೋಗ್ರಿ. ಹೋಗ್ರಿ, ಹೋಗ್ರಿ. ಹಾ. ಎಲ್ಲಿ? ಹಾ.